ಅಂತ ಸಂದೇಶ ಇಡೀ ರಾಜ್ಯಕ್ಕೋಗ್ಲಿ ಬಸವಾದಿ ಶರಣರು ಇದೇ ಸಂದೇಶವನ್ನು ಕೊಟ್ಟಿದ್ರು ಇದೇ ಸಂದೇಶವನ್ನು ಕೊಟ್ಟಿದ್ದು ಅದಕ್ಕೆ ಅವ್ರು ಸಹಿಸ್ಕೊಳ್ಲಿಲ್ಲ ಬಿಜನ ಬಿಜನ ಆಸ್ಥಾನದಲ್ಲಿ ಸಹಿಸಿಕೊಳ್ಳಲಿಲ್ಲ ಮಾಡ್ತಾರೆ ಅವ್ರ ಮೇಲೆ ಶುರು ಮಾಡಿದ್ರು ಅವ್ರ ಮೇಲೆ ಬೈಲು ವಿರೋಧ ಬಾರದಂಥ ವಿಚಾರಗಳನ್ನ ಹೇಳ್ಲಿಕ್ಕೆ ಪ್ರಾರಂಭ ಮಾಡಿದ್ರು ಯಾಕಂತಂದ್ರೆ ಪಟ್ಟಭದ್ರ ಹಿತಾಸಕ್ತಿಲ್ಲ ಬಹಳ ಸ್ಟ್ರಾಂಗ್ ಅವ್ರ ವಿರುದ್ಧ ಹೋರಾಟ ಮಾಡೋದಿದೆಯಲ್ಲ ತಾಯಿ ಬಹಳ ಕಷ್ಟ ಪಟ್ಟಭದ್ರ ಶಕ್ತರು ಕಡಿಮೆ ದಿನ ಆದ್ರೆ ವೆರಿ ಸ್ಟ್ರಾಂಗ್ ವೆರಿ ಸ್ಟ್ರಾಂಗ್ ಅನ್ಯಾಯಕ್ಕೊಳಗಾಗಿರೋರು ಅಸಮಾನತೆ ಒಳಗಾಗಿರ್ತಕ್ಕಂಥವ್ರು ಆ ಗೌರವಕ್ಕೊಳಗಾಗಿರ್ತಕ್ಕಂಥವ್ರು ಮೆಜಾರಿಟಿ ಇರ್ತಕ್ಕಂಥ ಗೊತ್ತಾಯ್ತಲ್ಲ ನಮ್ಮ ಜೆ ಎಸ್ ಪಟೇಲ್ ಅಂತ ಇತ್ತಿದ್ರು ಜೆ ಎಸ್ ಪಟೇಲ್ ಒಂದ್ಸಾರಿ ನಮ್ಮಲ್ಲಿ ರಾಮಕೃಷ್ಣ ಹೆಗ್ಡೆ ಅವರು ಅಂತ ಮುಖ್ಯಮಂತ್ರಿ ಇದ್ರು ನೀವು ಬಹಳ ಮೇಧಾವಿಗಳು ಸ್ವಾಮಿ ಅಂತ ಬಿ ರಾಜ್ಯನವರು ಅಂತ ನಮ್ಮ ಚಾಮರಾಜನಗರದವರು ಮಂತ್ರಿ ಆಗಿದ್ದರು ಅವರು ಲೆಜಿಸ್ಲೇಟರ್ ಪಾರ್ಟಿ ಮೀಟಿಂಗ್ ನಡೀತಾ ಇತ್ತು ಒಂದು ಸಾರಿ ಅವರು ಏನು ಹೇಳಿದ್ರು ರಾಮಕೃಷ್ಣ ಹೆಗ್ಡಿ ಅವರಿಗೆ ಭಾಳ ನೀವು ಭಾಳ ಬುದ್ಧಿ ಭಾಳ ಬುದ್ಧಿವಂತರು ಭಾಳ ಮೇಧಾವಿಗಳು ಸ್ವಾಮಿ ಅಂತ ಹೇಳಿದ್ರು ತಕ್ಷಣ ಜಯೇಶ್ ಪಟೇಲ್ರಿದ್ದರು ರೀ ರಾಜನ್ ಅವರ ಕೂತ್ಕೊಂಡ್ರಿ ಒಂದು ದಿವಸ ಅವರು ಬುದ್ಧಿವಂತರಾಗಿರಲೇಬೇಕು ಮೇಧಾವಿಗಳಾಗಲೇಬೇಕು ಯಾಕಂದ್ರೆ ಆ ਦਾ ਵੰਕਿਸ਼ ਤੇ ਡਿਵਿਡਰੀ ਕਰ ਲਾ ਬ੍ਰਾਹਮਣ ਜਾਤੀ ਕੇ ਸਿਰਦ ਰੋ 5 ਵਰਸਾ ਈਤਿਹਾਸਾ ਈ ਹੈ ਐਸਾ ਸਾਰੀ 5000 5000 ਵਰਸਾ ਈਤਿਹਾਸਾ ਈ ਹੈ ਨਨਕੇ ਬਸਵਨਾ ਬੰਦ ਮੇਲੇ ਈਤਿਹਾਸਾ ਸ਼ੁਰੂਆਗਿ ਹੈ ਜੇਤਪਟੇਲੀ ਨਰਗੋਸ ਬਸੁੰਨੌਰ ਕਾਲ ਦੇ ਈਤਿਹਾਸਾ ਸ਼ੁਰੂਆਗਿ ਹੈ ਨਨਕੇ 2 ਵਰਸਾ ਈਤਿਹਾਸਾ ਸ਼ੁਰੂਆਗਿ ਹੈ ਨੀਂਹੇ ਵਕ ਸੁਣਾਈ ਤੋ ਗੋਤਰਾਚੇ ਨਰਵੇ ਸਾਰਸਟ ਵਿਸ਼ਾ ਬੰਦ ਮੇਲੇ ನಿಮ್ಮ ಇತಿಹಾಸ ಅಂತ ನೋಡಿ ತಮಾಷೆಗೆ ಹೇಳೋ ಕೂಡ ಎಷ್ಟು ಸತ್ಯ ಇತ್ತು ನೋಡಿ ಅಲ್ವಾ ಅರ್ಥ ಮಾಡ್ಕೋಬೇಕಲ್ವಾ ಅದಕ್ಕೆ ಅಂಬೇಡ್ಕರ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ ಯಾರಿಗೆ ಇತಿಹಾಸ ಗೊತ್ತಿಲ್ಲ ಗೊತ್ತಿದೆ ಅವ್ರು ಮಾತ್ರ ಭವಿಷ್ಯ ರೂಪಿಸ್ತಾರೆ ಯಾರಿಗೆ ಇತಿಹಾಸ ಗೊತ್ತಿಲ್ಲ ಅವ್ರು ಯಾರು ಭವಿಷ್ಯ ರೂಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಪ್ಪ ಹಾಕದ ಆದ ಮರದಲ್ಲೇ ಏತಕಂಡು ಹೋಗ್ತಾರೆ ಅಲ್ವಾ ಇದು ನಾವು ಅರ್ಥ ಮಾಡ್ಕೋಬೇಕಾಗಿ ನಾನು ಹೆಚ್ಚು ಮಾತಾಡಕ್ಕೆ ಸಮಯ ಇಲ್ಲ ನಾನು ಇದಕ್ಕೂ ಹೋಗ್ಬೇಕು ಬಸವಣ್ಣವರ ಈ ಶರಣ ಮೇಳ ಈ ಶರಣ ಮೇಳದಲ್ಲಿ ಗಂಟು ಗಂಟ್ಲೆ ಮಾತಾಡಬಹುದು ಗಂಟು ಸಮಯ ಇಲ್ಲಿರೋದ್ರಿಂದ ನಾನು ಇಷ್ಟೇ ಮಾತಾಡ್ತೇನೆ ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬದುಕಲಿಕ್ಕೆ ಪ್ರಯತ್ನ ಮಾಡ್ತಾರೆ ಯಾರು ಮಾತು ಅಂತ ಮನುಷ್ಯ ಮನುಷ್ಯನೇ ಯಾವ ಧರ್ಮಕಾರ ನಾವೆಲ್ಲ ಮನುಷ್ಯರು ಅಲ್ವಾ ಮನುಷ್ಯರಾಗಿ ಬದುಕೋಣ ಒಬ್ರಿಗೊಬ್ರು ಪ್ರೀತಿಸಣ ಒಬ್ರಿಗೊಬ್ಬರು ಬೇಸ್ಟನ್ ಬೇಡ ಯಾವ ಧರ್ಮಕಾರ ಇರಲಿ ಯಾವ ಜಾತಿಯವನೇರಲಿ ಬಸವಾದಿ ಶರಣರು ಹನ್ನೆರಡನೇ ಶತಮಾನದಲ್ಲಿ ಈ ನಾಡಿನಲ್ಲಿ ಸಾಮಾಜಿಕ ಕ್ರಾಂತಿಯನ್ನ ಮಾಡಿದ್ರು ನಮ್ಮ ಸಾಮಾಜಿಕ ವ್ಯವಸ್ಥೆ ಅಂದು ಇಂದೂ ಕೂಡ ಚಲನೆ ಇಲ್ಲೇ ಇರ್ತಕ್ಕಂಥ ಸಾಮಾಜಿಕ ವ್ಯವಸ್ಥೆ ನಾವು ಸ್ವಾರ್ಥಕ್ಕೋಸ್ಕರ ಚತುರ್ವರ್ಣದ ಜಾತಿ ವ್ಯವಸ್ಥೆಯನ್ನು ನಿರ್ಮಾಣ ಮಾಡುತ್ತಿದ್ದೇವೆ ಇದು ದೇವರು ಮಾಡದ್ದಲ್ಲ ಅಥವಾ ಶರಣರು ಮಾಡದ್ದಲ್ಲ ಇದು ಇದನ್ನು ಮಾಡಿದ್ದು ಪಟ್ಟಭದ್ರ ಹಿತಾಶಕ್ತಿ ತಮ್ಮ ಸ್ವಾರ್ಥ ಸಾಧನೆಗೋಸ್ಕರ ಬಹುಸಂಖ್ಯಾತ ಜನರನ್ನ ಸಮಾಜದಲ್ಲಿ ಅಕ್ಷರ ಸಂಸ್ಕೃತಿಯಿಂದ ವಂಚಿತರನ್ನಾಗಿ ಮಾಡಬೇಕು ಅಕ್ಷರ ಸಂಸ್ಕೃತಿಯಿಂದ ವಂಚಿತರನ್ನಾಗಿ ಮಾಡಬೇಕು ಯಾರಿಗೆ ಅಕ್ಷರ ಸಂಸ್ಕೃತಿ ಸಿಕ್ತು ಯಾರಿಗೆ ಅವಕಾಶಗಳು ಸಿಕ್ಕಿದ್ರು ಅವರೆಲ್ಲರೂ ಕೂಡ ಮೇಲ್ಜಾತಿಗೆ ಸೇರಿದ್ರು ಹೇಳಿ ತೀರ್ಮಾನ ಮಾಡುವ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಸೂತ್ರ ಈ ಚತುರ್ವರ್ಣ ವ್ಯವಸ್ಥೆಯನ್ನ ಮಾಡುವ ಸಾವಿರಾರು ವರ್ಷಗಳ ಕಾಲ ಇದು ಆಚರಣೆಯಲ್ಲಿತ್ತು ಈಗಲೂ ಇದೆ ಬಸವಾದಿ ಶರಣರು ಈ ಸಾಮಾಜಿಕ ವ್ಯವಸ್ಥೆ ಅಸಮಾನತೆಯಿಂದ ಕೂಡಿರ್ತಕ್ಕಂಥ ಸಾಮಾಜಿಕ ವ್ಯವಸ್ಥೆ ಇದೆಯಲ್ಲ ಇದನ್ನ ಬದಲಾವಣೆ ಮಾಡಬೇಕು ಮತ್ತೆ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಮೂಢ ನಂಬಿಕೆಗಳು ಕಂದಾಚಾರಗಳು ಸಮಾಜವನ್ನ ಮುಕ್ತಗೊಳಿಸಬೇಕು ಈಗ ಉದಾಹರಣೆಗೆ ಕರ್ಮ ಸಿದ್ಧಾಂತವನ್ನ ತಿರಸ್ಕಾರ ಮಾಡುವಂಥದ್ದು ಶರಣ ಚಳುವಳಿ ಅಂತಕ್ಕಂಥದ್ದನ್ನ ತಾವೆಲ್ಲ ತಿಳ್ಕೋಬೇಕಾಗ್ತದೆ ನೀನ್ ಯಾಕಪ್ಪ ಅವಿದ್ಯಾವಂತಾಗಿದ್ಯಾ ನಿನಗ್ಯಾಕೆ ಯಾಕೆ ಬಟ್ಟೆ ಇಲ್ಲ ನಿನಗ್ಯಾಕೆ ಊಟ ಇಲ್ಲ ಯಾಕೆ ಬಡವನಾಗಿದೀಯಾ ಇದಕ್ಕೆಲ್ಲ ಏನ್ ಮಾಡಿದ್ರು ಅಂತಂದ್ರೆ ನನ್ನ ಕರ್ಮ ಹಿಂದೆ ಮಾಡಿದಂಥ ಕರ್ಮ ಆ ಕರ್ಮದ ಫಲವಾಗಿ ನಾನು ಇವತ್ತು ಹಿಂಗಾಗಿದ್ದೀನಿ ಅವನು ಯಾಕೆ ಮೇಲ್ಜಾತಿ ಹುಟ್ಟಿದಾನೆ ಅವನು ಪುಣ್ಯ ಕೆಲಸ ಮಾಡಿದ್ದ ಹಿಂದೆ ಹಿಂದಿನ ಸಿನಿಮಾದಲ್ಲಿ ಅದಕ್ಕೋಸ್ಕರ ಮೇಲ್ಜಾತಿ ದಲಿತ ಯಾಕೆ ಇವತ್ತು ಅರೆಪಟ್ಟಿನಲ್ಲಿದ್ದಾರೆ ಅವಿದ್ಯಾವಂತರಾಗಿದ್ದಾರೆ ಕರ್ಮ ಮಾಡಿದ್ರು ಈ ಸಿದ್ಧಾಂತವನ್ನು ಸಂಪೂರ್ಣವಾಗಿ ತಿರಸ್ಕರಿಸಿದವರು ಬಸವಾದ ಈಗಲೂ ಬಿಡೋದಿಲ್ಲ ನಮ್ಮ ವಿದ್ಯಾವಂತರಾಗಿರೋರು ಕೂಡ ದಿನ ಯಾಕಪ್ಪ ಹಿಂಗಾಗಿದ್ಯಾ ಅಂತಂದ್ರೆ ನಾನು ಹಣೆ ಬರ ಏನ ಹಣೇಲ್ ಬರ್ದಿದ್ದೇನೆ ಹಣೇಲ್ ಬರ್ಬಿಟ್ಟು ಅಂತ ಕೆಟ್ಟು ಹೊಟ್ಟೆಗೆ ಬರ್ದಿದ್ರಿ ಬರ್ದಿಲ್ಲ ಇದನ್ನೇ ಬಸವಾದೀಶರಣ್ರಿ ಎಲ್ಲ ಅಣೇನು ಬರೆಯಲ್ಲ ಇಂದ್ ಜನ್ಮದಲ್ಲೂ ಹುಟ್ಟಲ್ಲ ಮುಂದಿನ ಜನ್ಮನೂ ಇಲ್ಲ ಅದಕ್ಕೆ ಬಸವಾರಿ ಸರ್ ಏನ್ ಹೇಳಿದ್ರು ಸತ್ಯವೇ ಸ್ವರ್ಗ ಅಸತ್ಯವೇ ನರ್ಕ ಸ್ವರ್ಗನೂ ಇಲ್ಲ ನರ್ಕನೂ ಇಲ್ಲ ಅಲ್ವಾ ನರಕ ಸ್ವರ್ಗ ಇದೆಯಾ ನೀವೇ ನೀವೇನು ಮಾತಾಡೋದಿಲ್ಲ ಎಲ್ಲ ಶರಣರು ಅಂತ ನೀವು ಅಂತ ಹೇಳ್ತೀರಿ ಬಸವಣ್ಣ ಹೇಳದ್ದು ಸತ್ಯವೇ ಸ್ವರ್ಗ ನಿತ್ಯವೇ ನರಕ ಅಯ್ಯ ಎಂದರೆ ಸ್ವರ್ಗ ಎಲ್ಲವೋ ಎಂದರೆ ನರಕ ಅಲ್ವಾ ನಾವು ಎಲ್ಲ ಜನರನ್ನು ಕೂಡ ಪ್ರೀತಿಯಿಂದ ಗೌರವದಿಂದ ವಿಶ್ವಾಸದಿಂದ ಕಾಣ್ತಕ್ಕಂಥದ್ದೇ ಅಯ್ಯ ಅಂತ ಇನ್ನೊಬ್ಬರನ್ನ ಕರಿಬೇಕು ಅಲ್ವಾ ಶರಣರು ಹೇಳ್ಕೊಟ್ಟಿರೋದು ನಮಗೆ ಅಯ್ಯ ಅಂತ ಕರೀರಿ ದ್ವೇಷಿಸ್ಬೇಡಿ ಯಾರೇ ಯಾರನ್ನೂ ಕೂಡ ದ್ವೇಷಿಸ್ಬೇಡಿ ಆ ಧರ್ಮ ಈ ಧರ್ಮ ಅಂತ ಹೇಳಕ್ ಹೋಗ್ಬೇಡಿ ಎಲ್ರೂ ಮನುಷ್ಯರೇ ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ತೇನೆ ದ್ವೇಷಕ್ಕಾಗ್ತದ ಇವತ್ತು ಬಹಳ ಜನ ರಾಜಕೀಯ ವ್ಯಕ್ತಿಗಳು ದ್ವೇಷ ಮಾಡತಕ್ಕಂಥ ದಯಮಾಡಿ ಬಸವಾದಿ ಶರಣರು ಎಲ್ಲರನ್ನು ಪ್ರೀತಿ ಅಂತ ಹೇಳ್ಕೊಟ್ಟಿದ್ರು ದ್ವೇಷಿ ಅಂತ ಹೇಳಿ ಯಾರನ್ನು ಕೂಡ ಹೇಳ್ಕೊಟ್ಟಿರ್ಲಿಲ್ಲ ಅಲ್ವಾ ಅದಕ್ಕೆ கூடலமதி <clears throat> <laughs> <laughs> <Yuvá> <laughs> <Michael. laughs> ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದು ನಿನ್ನ ಮನೆಯ ಮಗನಿಂದಯ್ಯ ಕೂಡಲ ಸಂಗಮ ಹೇಳಿ ಎಷ್ಟು ವರ್ಷ ಆಯ್ತು ಎಂಟ್ನೂರು ವರ್ಷಗಳ ಹಿಂದೆ ಹೇಳಿದ್ದು ಆದ್ರೂ ಇನ್ನೂ ಹೋಗಿಲ್ಲ ಜಾತಿ ಹೋಗಿದ್ಯಾ ಹೋಗಿದೆಯಲ್ಲ ಏನ್ರಿ ಹೋಗೇ ಇಲ್ಲ ಅದು ಹೋಗಿಸ್ಬೇಕಲ್ಲ ಅದು ನಿಮ್ಮಿಂದ ಮಾತ್ರ ಸಾಧ್ಯ ಯಾರು ಮಧವಾದಿ ಶರಣರು ಶರಣರು ಅಂತ ಹೇಳ್ಕೊಳ್ಳೋದಕ್ಕೆ ಇದೆಯಲ್ಲ ಶರಣ ಅನ್ನೋದಕ್ಕೆ ಜಾತಿ ಇಲ್ಲ ವರ್ಗ ಇಲ್ಲ ನೋ ಕಾಸ್ಟ್ ನೋ ಕ್ಲಾಸ್ಟ್ ಯಾವ ಧರ್ಮ ಇಲ್ಲ ಯಾವ ಜಾತಿ ಇಲ್ಲ ಅದೇ ಶರಣ ಅದೇ ಶರಣ ತತ್ವ ಆಗ್ತದೆ ಅಲ್ವೇನಮ್ಮ ತಾಯಿ ಗಂಗಾ ಅವರೇ ಅದೇ ಶರಣ ತತ್ವ ಈ ಚಳುವಳಿಯನ್ನೇ ಮಾಡಿದ್ರು ನಾನು ಅದಕ್ಕೆ ಹೆಂಗಾಗಿದೆ ಅಂತಂದ್ರೆ ನಮ್ಮ ಜಾತಿ ವ್ಯವಸ್ಥೆ ಬಹಳ ಗಟ್ಟಿಯಾಗಿದೆ ಚಲನೆ ಇಲ್ಲ ಚಲನೆ ಇರೋದ್ರಿಂದ ಬಸವಾದಿ ಶರಣರ ಕಾಲದಲ್ಲಿ ಸ್ವಲ್ಪ ಜಾತಿ ವ್ಯವಸ್ಥೆ ಸಡಿಲಾಯಿತು ಮತ್ತೆ ಸೇರ್ಕೋ ಆ ಚಳವಳಿ ಬಸವಾದಿ ಶರಣರ ಕಾಲದಲ್ಲಿ ನಡೀತಲ್ಲ ಆ ಚಳವಳಿ ಮುಂದುವರಿಲ್ಲ ಮುಂದುವರಿದಿರೋದ್ರಿಂದ ಮತ್ತೆ ಗಟ್ಟಿಯಾಗುತ್ತೆ ಯಾವ ಸಮಾಜಕ್ಕೆ ಯಾವ ಸಾಮಾಜಿಕ ವ್ಯವಸ್ಥೆಗೆ ಚಲನೆ ಇರ್ತದೆ ಚಲನೆ ಅಂತಂದ್ರೆ ಆರ್ಥಿಕ ಸಾಮಾಜಿಕ ಶಕ್ತಿ ಯಾವ ವ್ಯವಸ್ಥೆಗೆ ಆರ್ಥಿಕ ಸಾಮಾಜಿಕ ಶಕ್ತಿ ಬರ್ತದೆ ಅಲ್ಲಿ ಚಲನೆ ಚಲನೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಎಲ್ಲಿ ಚಲನೆ ಇರಲ್ಲ ಅಲ್ಲಿ ಬದಲಾವಣೆ ಆಗಲ್ಲ ಬದಲಾವಣೆ ಆಗಿದೆ ಈಗ ಆಗಿಲ್ಲ ಯಾಕಾಗಿಲ್ಲ ಚಲನೆ ಇಲ್ಲ ಯಾಕೆ ಚಲನೆ ಇಲ್ಲ ಆರ್ಥಿಕ ಸಾಮಾಜಿಕ ಶಕ್ತಿ ಇಲ್ಲ ನಮ್ಮ ಸಮಾಜದಲ್ಲಿ ಇದ್ದಾರೆ ದಲಿತರಿದ್ದಾರೆ ಹಿಂದುಳಿದವರು ಇದ್ದಾರೆ ಅಲ್ಪಸಂಖ್ಯಾತ ಇದ್ದಾರೆ ಅವ್ರು ಯಾರು ಶಕ್ತಿ ಸಾಮಾಜಿಕ ಶಕ್ತಿ ಇಲ್ಲ ಆರ್ಥಿಕ ಶಕ್ತಿ ಇಲ್ಲ ಆ ಶಕ್ತಿ ಇಲ್ಲದರಿಂದ ಬದಲಾವಣೆ ಆಗಿಲ್ಲ ನಾವೆಲ್ಲ ಮನುಷ್ಯರಲ್ವಾ ಶರಣ ಮೇಳ ಅಂದ್ರೇನು ಮನುಷ್ಯರ ಮೇಳ ಮಾನವ ಧರ್ಮದ ಮೇಳ ಕರ್ಣ ಮೇಳ ಅಂದ್ರೆ ಬರೀ ಶರಣರ ಕೂದ್ಕೊಂಡು ಚರ್ಚೆ ಮಾಡೋದಲ್ಲ ಎಲ್ಲ ಮನುಷ್ಯರು ಅಂತಕ್ಕಂಥವರೆಲ್ಲ ಕೂದ್ಕೊಂಡು ಚರ್ಚೆ ಮಾಡೋದು ಶರಣ ಮೇಳ ಅಲ್ವಾ ಹೌದಾ ಸ್ವಾಮಿ ಹೌದಾ ತಾಯಿ ಹೇಳೋದನ್ನ ಕರೆಕ್ಟ್ ಅಲ್ಲ ಸ್ವಾಮೀಜಿ ಅವರೆಲ್ಲ ಇದ್ದೀರಿ ಇಲ್ಲಿ ಮನುಷ್ಯ ಮನುಷ್ಯರಾಗಿರದೆ ಅದಕ್ಕೆ ಕುವೆಂಪು ಒಂದ್ ಕಡೆ ಏನ್ ಹೇಳ್ತಾರೆ ಅಂತಂದ್ರೆ ಹುಟ್ಟುವಾಗ ಎಲ್ಲರೂ ಕೂಡ ವಿಶ್ವಮಾನವರಾಗಿರ್ತಾರೆ ಬೆಳೀತಾ ಬೆಳೀತಾ ನಮ್ಮ ವ್ಯವಸ್ಥೆ ಜಾತಿ ವ್ಯವಸ್ಥೆಯಿಂದ ಕೂಡಿರೋದ್ರಿಂದ ವೈರುಧ್ಯತೆಗಳಿಂದ ಕೂಡಿರೋದ್ರಿಂದ ಆಮೇಲೆ ಅಲ್ಪ ಮಾನವರಾಗಿರ್ತಾರೆ ವಿಶ್ವ ಮಾನವರಾಗಬೇಕಾಗಿರೋರು ಅಲ್ಪ ಮಾನವರಾಗಿರ್ತಾರೆ ನಾವೆಲ್ಲ ಏನಪ್ಪಾ ಅಂತಂದ್ರೆ ಕುವೆಂಪು ಅವರು ಹೇಳಿದ ರೀತಿಯಲ್ಲಿ ವಿಶ್ವಮಾನವರಾಗಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು ವಿಶ್ವಮಾನವರಾಗದೇ ಇರ್ಬೋದು ವಿಶ್ವಮಾನವರಾಗಲಿಕ್ಕೆ ಪ್ರಯತ್ನ ಮಾಡಬೇಕು ಅದೇ ಬಸ್ ಭಸ್ಮಾದಿ ಶರಣರಿಗೆ ನಾವು ಸಲ್ಲಿಸ್ತಕ್ಕಂಥ ಗೌರವ ಅಲ್ವಾ ಸ್ವಾಮೀಜಿ ಇಂಥ ಶರಣ ಮೇಳ ಏರ್ಪಾಡು ಮಾಡಿದ್ದೀರಿ ನಿಮಗೆ ಬಹಳ ಧನ್ಯವಾದಗಳು ತಾಯಿ ಎಲ್ಲ ನಮ್ಮ ಮಾದೇಶ್ವರ ಸ್ವಾಮೀಜಿ ಧನ್ಯವಾದಗಳು ನೀವು ಉಪಾಧ್ಯಕ್ಷರೆಲ್ಲ ಭಾಳ ಭಾಳ ಒಳ್ಳೆಯದು ಇದು ನೀವು ಹೆಚ್ಚು ಹೆಚ್ಚು ಆಗಬೇಕು ಹೆಚ್ಚು ಜನರಲ್ಲಿ ಪ್ರಚಾರ ಆಗಬೇಕು ಹೆಚ್ಚು ಜನರಲ್ಲಿ ಜಾಗೃತಿ ಬರಬೇಕು ಹೆಚ್ಚು ಜನರಲ್ಲಿ ವಿದ್ಯಾವಂತರಲ್ಲಿ ಜಾಗೃತಿ ಬರಬೇಕು ಯಾಕಂದ್ರೆ ವಿದ್ಯಾವಂತರಲ್ಲಿ ಜಾತಿ ಮಾಡೋಕ್ಕೆ ಶುರು ಮಾಡ್ಕೊಬೋದು ಶ್ರೀ ಬಸವಾದಿ ಶರಣರು ವೈಜ್ಞಾನಿಕತೆ ಮತ್ತು ವೈಚಾರಿಕತೆ ಇದನ್ನು ಪ್ರಸ್ತಾಪ ಮಾಡ ವೈಜ್ಞಾನಿಕತೆ ಮತ್ತು ವೈಚಾರಿಕತೆಯನ್ನು ಬಿಡ್ಬಿಟ್ಟು ನಾವು ವೈಚಾರಿಕತೆ ಇಲ್ಲ ಜಾತಿ ವ್ಯವಸ್ಥೆ ರಾಜಿ ಜಾತಿ ವ್ಯವಸ್ಥೆ ಮಾಡ್ಕೊಂಡ್ಬಿಟ್ಟಿದೀವಿ ಗೋ ನೀವು ನಿಜವಾದಂತ ಶರಣ ಅಂತಂದ್ರೆ ಯಾವುದೇ ಜಾತಿ ಅಂತಸ್ತು ಸೋಂಕಿಲ್ಲದೆ ಇಲ್ಲದೆ ಇರ್ತಕ್ಕಂಥವರು ಶರಣರು